ಪಿಗ್ಮೆಂಟೇಷನ್ ಹೋಗೋದೇ ಇಲ್ಲ, ಏನು ಮಾಡಿದ್ರು, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ ಅಂತ ನಮ್ಮ ಆತ್ಮೀಯ ಸಬ್ಸ್ಕ್ರೈಬರ್ ಒಬ್ಬರು ಪೀಣ್ಯದಿಂದ ನನಗೆ ಮೆಸೇಜ್ ಹಾಕಿದರು, ಆಯಿತಾ? ಫ್ರೈಡೇ. ಸೊ ಸ್ಯಾಟರ್ಡೇ ಅವ್ರಿಗೆ ಇಮ್ಮಿಡಿಯೇಟಾಗಿ ಸೋಪು, ಅವ್ರ ಅದೃಷ್ಟ ಅಂತ ಹೇಳ್ಬೋದು, ಸೋಪು ಆರ್ಡರ್ಸ್ ಹಾಕಿದ ತಕ್ಷಣ ಅವ್ರಿಗೆ ಎರಡು ಸೋಪ್ ಸಿಕ್ತು. ಸೊ ಇಮ್ಮಿಡಿಯೇಟಾಗಿ ಅದು ಲಾಸ್ಟ್ ಸೋಪ್ ಇದ್ದಿದ್ದು ನನ್ನ ಹತ್ರ. ಸೊ ಶನಿವಾರ ಮಧ್ಯಾಹ್ನನೇ ಡಿಸ್ಪ್ಯಾಚ್ ಮಾಡಿದೆ. ನಿನ್ನೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿದ್ದಾರೆ, ಮ್ಯಾಮ್ ನೈಂಟಿ ಪರ್ಸೆಂಟ್ ಅಷ್ಟು ಪಿಗ್ಮೆಂಟೇಷನ್ ಹೋಗಿದೆ ಅಂತ. ನಮ್ಮ ಜಾದು ಮಾಡೋ ಸೋಪು ಅದಕ್ಕೆ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಲಕ್ ಅಂದರೆ ಇದೆ ಅಂತ ಹೇಳಬೇಕು ನೋಡಿ. ಕೊನೆ ಎರಡೇ ಎರಡು ಸೋಪ್ ಇತ್ತು Saturday. So last stock out ಆಗಿದ್ದು ಸ್ಯಾಟರ್ಡೆ ನನಗೆ. ಅವರು ಎರಡೇ ಎರಡು ಸೋಪ್ ಇದ್ದಾಗ ಅವರು ಒಂದು ಐದು ನಿಮಿಷಕ್ಕೆ ಮುಂಚೆ ನನಗೆ ಮೆಸೇಜ್ ಹಾಕಿದ್ರು, ಮ್ಯಾಮ್ ನನಗೆ ಸೋಪ್ ಬೇಕಿತ್ತು ಅಂತ. ನಾವು ಅವ್ರಿಗೆ ಎರಡೇ ಎರಡಿದೆ ಸ್ಟಾಕಲ್ಲಿ ಅಂತ ಹೇಳಿದೆ. ಇಮ್ಮಿಡಿಯೇಟಾಗಿ ಬೈ ಮಾಡಿದ್ರು. ಬೈ ಮಾಡಿ ನಿನ್ನೆ ಕಮ್ಯುನಿಟೀಲಿ ಹಾಕಿದ್ದಾರೆ. ಅವರು ಮತ್ತು ಅವರಮ್ಮ ಇಬ್ಬರು ಅದನ್ನು, ಅವ್ರ ಅಮ್ಮನಿಗೆ ಆ್ಯಕ್ಚುಲಿ ಸಿಕ್ತೋ ಏನೋ ನನಗೆ ಗೊತ್ತಿಲ್ಲ, ಅವರು ಅದನ್ನು ಯೂಸ್ ಮಾಡಿಬಿಟ್ಟು ನೈಂಟಿ ಪರ್ಸೆಂಟ್ ಅಷ್ಟು ಪಿಗ್ಮೆಂಟೇಷನ್ ವಾಸಿಯಾಗಿದೆ ಅಂತ ನಿನ್ನೆ ನೈಟ್ ಹಾಕಿದ್ರು. ನನಗೆ ತುಂಬ ಖುಷಿಯಾಯಿತು. ನನಗೆ ನನ್ನ ಸೋಪು ಪಿಗ್ಮೆಂಟೇಷನ್ ಹೋಗೋದ್ರಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ, ಇಷ್ಟು ಫಾಸ್ಟಾಗಿ ಅಂತ. ಸೊ ಅದೇ ಹೇಳೋದು, ಲಕ್ ಬಂತು ಅಂದರೆ ಯಾರು ಏನೂ ನಿಲ್ಸೋಕ್ಕಾಗಲ್ಲ. ಅದ್ರಲ್ಲಿ ನಮ್ಮ ಮ್ಯಾಮ್ ಒಬ್ಬರು, ಮಂಜುಳಾ ಮ್ಯಾಮ್ ಅಂತ ಪೀಣ್ಯದಿಂದ ನನಗೆ ಮೆಸೇಜ್ ಹಾಕಿದರು ನಿನ್ನೆ ರಾತ್ರಿ ನನಗೆ ಕಮ್ಯುನಿಟಿ ಪೋಸ್ಟಲ್ಲಿ. ಅವ್ರು ಹೇಳಿದ್ರು, ಈ ಥರ ವಾಟ್ಸಪ್ಪಲ್ಲಿ ಹೇಳಿದ್ರು. ಸೊ ನಾನು ಅದನ್ನು ಕಮ್ಯುನಿಟಿಗೆ ಹಾಕಿದ್ದೀನಿ. ಯಾರಿಗಾದರೂ ನೋಡಿಲ್ಲ ಅಂದರೆ ಒಂದು ಸಲ ನೋಡ್ಕೊಂಬನ್ನಿ. ಅದೇ ಹೇಳೋದು, ಅದೃಷ್ಟ ಇತ್ತು ಅಂದರೆ ಹುಡ್ಕೊಂಬರುತ್ತೆ ಅಂತ. ಸೊ ಅದಾದಮೇಲೆ ಸೋಪು ಸ್ಟಾಕ್ ಔಟ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ಅದ್ಭುತವಾದ ವೀಡಿಯೋನ ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ನನ್ನ ಕಾಲು ಎಷ್ಟು ಒಡೆದಿದೆ ಅಂತ. ಇದಕ್ಕೆ ವ್ಯಾಸ್ಲೀನು, ಶಿಯಾ ಬಟರು ಪ್ರತಿಯೊಂದು ನಾನು ಯೂಸ್ ಮಾಡಿದ್ದೀನಿ. ಸೊ ನಾನು ಯೂಸ್ ಮಾಡ್ತಿರೋ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಎಲ್ಲ ಮಾಡ್ತಿದ್ದೀನಲ್ಲ, ತುಂಬ ಹೀಟ್ ಅದು. ಸೊ ಎರಡು ಕಾಲು ನನಗೆ ಈ ಥರ ಆಗಿದೆ ನೋಡಿ. ಸೊ ಇದಕ್ಕೆ ಅಜ್ಜಿ ಕಾಲದ ಒಂದು ರೆಮಿಡಿ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ನಾನು ನಿಮಗೆ. ಫ್ರೆಂಡ್ಸ್, ಇಲ್ಲೊಂದು ಈರುಳ್ಳಿ ತೊಗೊಳ್ತೀನಿ, ಇದನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಳ್ತೀನಿ. ಆದಷ್ಟು ನೋಡಿ ಈ ಥರ ಪಿಂಕ್ ವೈಟ್ ಕಲರ್ ಬರುತ್ತಲ್ಲ ಆ ಈರುಳ್ಳಿ ತೊಗೊಂಬೇಡಿ, ಸ್ವಲ್ಪ ಪಿಂಕಿಶ್ ಬರುತ್ತೆ ನೋಡಿ, ಅದು ತೊಗೊಳ್ಳಿ. ಚಿಕ್ಕ ಈರುಳ್ಳಿ ಬೇಡ, ಸಾಂಬಾರು ಈರುಳ್ಳಿ ಅಂತ ಸಿಗುತ್ತೆ, ಹ್ಞೂ ಆ ಥರದ್ದು ಬೇಡ. ಸೊ ಇದೊಂದು ಈರುಳ್ಳಿನ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ, ನೀರೇನೂ ಹಾಕಬಾರ್ದು. ನೀಟಾಗಿ ನಾನು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಸೊ ನಾನು ಹೇಳ್ದಂಗೆ ಪಿಂಕ್ ಕಲರ್ ಈರುಳ್ಳಿನೇ ಹಾಕಬೇಕು, ವೈಟ್ ಆಗಲ್ಲ, ಸಾಂಬಾರು ಈರುಳ್ಳಿ ಆಗಲ್ಲ. ನೋಡಿ ನಮ್ಗೆ ಈ ಕಲರ್ ಬರುತ್ತೆ, ಬಿಳಿ ಈರುಳ್ಳಿ ಅಂತ ಸಿಗುತ್ತೆ, ಅದನ್ನೇ ಯೂಸ್ ಮಾಡಬೇಡಿ. ಇದನ್ನೊಂದು ಬೌಲ್ಗೆ ಹಾಕ್ಕೊಳ್ತೀನಿ. ಒಂದು ದಪ್ಪ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ.
ಸೊ ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಯೂಸ್ ಮಾಡೋಕ್ಕೆ ಮುಂಚೆ ನೋಡಿ ಚೆನ್ನಾಗಿ ಅದನ್ನು ಒಂದೆರಡು ನಿಮಿಷ ಬೀಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಯಥೇಚ್ಛವಾಗಿ ಸಲ್ಫರ್ ಇದೆ, ಆಯಿತಾ? ಯಾಕೆ ಅಂತ ಹೇಳ್ತೀನಿ. ಒಂದೆರಡು ನಿಮಿಷ ಬೀಟ್ ಆದಮೇಲೆ ನಿಮ್ಮ ಮನೇಲೆಲ್ಲ ಬೇಕಿಂಗ್ ಸೋಡಾ ಇರುತ್ತೆ ಅಲ್ವಾ? ಯಾವ ಕಂಪನಿನಾದರೂ ತಗೊಳ್ಳಿ, ಒಂದು ಕಾಲು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ನಮಗೆ ಕಲರ್ ಚೇಂಜ್ ಆಗ್ತಿದೆ, ಪಿಂಕಿಂದ ಗ್ರೀನ್ ಬಂತು. ಓಕೆ, ಈ ಟೈಮಲ್ಲಿ ಒಂದು ಚೆನ್ನಾಗಿರೋ ನಿಂಬೆಹಣ್ಣು ತಗೊಳ್ತೀನಿ. ಓಕೆ, ಒಂದಿಷ್ಟು ಕಾಲು ಭಾಗದಷ್ಟು ನಿಂಬೆಹಣ್ಣ ಹಿಂಡ್ತಿದ್ದೀನಿ. ಓಕೆ, ಈಗ ಸೋಡಾ ಮತ್ತು ಇದ್ರದ್ದು ರಿಯಾಕ್ಷನ್ ಆಗುತ್ತೆ, ಆಯಿತಾ? ರಿಯಾಕ್ಷನ್, ನನಗೆ ಈ ರಿಯಾಕ್ಷನ್ ಬೇಕು, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಫಸ್ಟು ಪಿಂಕ್ ಇತ್ತು, ಯೆಲ್ಲೋ ಆಯಿತು, ಈಗ ವೈಟ್ ಆಗ್ತಿದೆ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕು. ನಾನು ನೋಡಿ ಚಿಕ್ಕದೊಂದು ಸ್ಲೈಸು ನಿಂಬೆಹಣ್ಣ ಇಟ್ಕೊಳ್ತಾ ಇದ್ದೀನಿ. ಓಕೆ, ಇದೆರಡು ಸ್ಲೈಸು ನಿಂಬೆಹಣ್ಣ ಪಕ್ಕಕ್ಕೆ ಇಟ್ಕೊಳ್ತೀನಿ, ಹೇಳ್ತೀನಿ ಯಾಕೆ ಅಂತ. ಫುಲ್ಲು ನೊರೆ ಬಂದಿದೆ, ಕಾಣ್ತಿದೆಯಾ ನಿಮಗೆ? ಸರಿ, ಹತ್ರದಿಂದ ಝೂಮ್ ಮಾಡ್ತೀನಿ. ಕಾಣ್ತಿದೆಯಾ ನೊರೆ ಬಂದಿರೋದು? ಎಸ್, ಸೋಡಾ ಮತ್ತು ನಿಂಬೆಹಣ್ಣು ಆ್ಯಕ್ಟಿವೇಟ್ ಆಗಿದೆ. ಇದೇ ಬೇಕಾಗಿದ್ದಿದ್ದು ನನಗೆ. ಓಕೆ, ಈಗ ನೀವು ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ, ಜಾಸ್ತಿ ಹಾಕಬೇಡಿ, ಕಾಲು ಚಮಚ ಸಾಕು. ಯಾಕೆ ಅಂದರೆ ನಮಗೆ ಕಲರ್ ಬೇಡ, ಅದ್ರ ಕೆಲಸ ಬೇಕಷ್ಟೆ. ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದು ಸ್ಟೆಪ್ ನಂಬರ್ ತ್ರೀ ಆಯಿತಾ? ಇದು ಸ್ಟೆಪ್ ಸಾರಿ ಇದು ಸ್ಟೆಪ್ ನಂಬರ್ ಟು, ಇದು step number three. Step number one balance ಇದೆ, ಅದನ್ನು ಹಿಂಗೆ ಮಾಡೋಣ. ಇದ್ದೀನಿ. ಯಾವುದಾದ್ರೂ ಶ್ಯಾಂಪು ಹಾಕ್ಕೊಳ್ಳಿ, ಆಯಿತಾ? ಒಂದು ರೂಪಾಯಿ ಎರಡು ರೂಪಾಯಿ ಶ್ಯಾಂಪು ಬರುತ್ತಲ್ಲ, ಅದನ್ನು ಕಂಪ್ಲೀಟಾಗಿ ಒಂದು ಪೂರಾ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಈಗ ಈ ಶ್ಯಾಂಪೂಗೆ ಒಂದು ಕಾಲು ಚಮಚದಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ತೊಗೊಳ್ಳಿ ಸೋಡಾ, ಯಾವ ಕಂಪನಿದಾದರೂ. ಇದೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲಿವರೆಗೂ ನೊರೆ ಬರಬೇಕು.
ಓಕೆ, ನೊರೆ ಬರಬೇಕು. ಇದು ಸ್ಟೆಪ್ ನಂಬರ್ ಒನ್ ನಾನು ಮಾಡ್ತಾ ಇರೋದು. ಆಮೇಲೆ ಇಲ್ಲಿ ನಮ್ಮ ಮನೇಲಿ ನಾವು ಡಾಬರ್ ರೆಡ್ ಯೂಸ್ ಮಾಡೋದು ಪೇಸ್ಟು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. So soda, paste, shampoo mix ಮಾಡ್ತಾ ಇದ್ದೀನಿ. ಎಲ್ಲಿವರೆಗೂ ಇದು ನೋಡಿ, ಇದು ಇದು ರಿಯಾಕ್ಷನ್ ಆಗ್ತಾ ಇದೆ, ಇದಾಗಲಿ ಆಯಿತಾ. ಇಲ್ಲಿ ನೊರೆ ನೊರೆ ಬರುತ್ತೆ ನಿಮಗೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. Step number one, step number two, step number three. ಇವತ್ತಿನ ವೀಡಿಯೋ ಹೋಗೋಣ ಫ್ರೆಂಡ್ಸ್. ನೋಡಿ, ಈ ಥರ ನನಗೆ ಕ್ರ್ಯಾಕ್ ಆಗಿದೆ ಇಲ್ಲಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿದ್ರಲ್ಲ, step number one, step number two, ಇದೆಲ್ಲ ಇಟ್ಕೊಳ್ಳಿ. ಈ ಥರ ನಾನು ವೀಡಿಯೋ ಮಾಡೋಕ್ಕೆ ಅಂತಲೇ ಇದನ್ನು ಮಾಡ್ತಾಯಿದ್ದೀನಿ. ನೀವು ಒಬ್ಬರೇ ಮಾಡೋಂಗಿದ್ರೆ ನಸಿಟಿ ಇಲ್ಲ, ಆಯಿತಾ. ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಫಸ್ಟು ಸ್ಟೆಪ್ ಏನು ಮಾಡಿ ಗೊತ್ತಾ, ಇದನ್ನು ಹಾಕ್ಕೊಳ್ಬೇಕು. ಇದನ್ನು ಇದನ್ನು ಹಾಕ್ಕೊಂಡು ಉಜ್ಜಬೇಕು, ಆಯಿತಾ. ಇಲ್ಲೆಲ್ಲ ಕ್ರ್ಯಾಕ್ ಇದೆ ನನಗೆ ನೋಡಿ ಸೆಂಟರಲ್ಲಿ. ಓಕೆ, ಫಸ್ಟ್ ಸ್ಟೆಪ್ ಹೇಳ್ತೀನಿ. ಈ ಪೇಸ್ಟ್ ಇದು ಮಾಡ್ಕೊಂಡಿದ್ವಲ್ಲ, ಇದನ್ನು ನೀಟಾಗಿ ಅಪ್ಲೈ ಮಾಡೋಣ. ಓಕೆ ನೋಡಿ, ಈ ಥರ ಒಂದು ಮ್ಯಾಟ್ ಹಾಕೊಂಬಿಡಿ, ಸೊ that ನಿಮಗೆ ಗಲೀಜಾಗಲ್ಲ ನೆಲನೂ, ಆಯಿತಾ. ಸೊ ನಾನು ಸೋಡಾ ಹಾಕಿರೋದ್ರಿಂದ ಅದು ಒಂದು ಐದು ನಿಮಿಷ ನಾನು ಬಿಡಬೇಕು ಅಂತ ಹೇಳಿದೆ ಅಲ್ವಾ, ಚೆನ್ನಾಗದು ಇದು ಬರುತ್ತೆ ನೋಡಿ, ನೊರೆ ನೊರೆ ಥರ ಬರುತ್ತೆ ಅಲ್ಲಿ ಕಾಣ್ತಿದೆಯಾ ನಿಮಗೆ? ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಇದು ಲೇಡೀಸ್ಗೆ ಕಾಮನ್ ಪ್ರಾಬ್ಲಮ್ಮು, ಕಾಲು ಕ್ರ್ಯಾಕ್ ಬಿಡೋದು ಅಲ್ವಾ. ಯಾಕಂದರೆ ನಾವು ಯಾವಾಗಲೂ ನೀರಲ್ಲಿ ಕೆಲಸ ಮಾಡ್ತಿರ್ತೀವಿ. ಅದರಲ್ಲೂ ನಾನು ಜಾಸ್ತಿ ಈಗ ಆಯುರ್ವೇದಿಕ್ ಪ್ರಾಡಕ್ಟ್ಸಲ್ಲಿ ನಾನು ಜಾಸ್ತಿ, ಅದು ಸ್ವಲ್ಪ ಹೀಟು ಆಯುರ್ವೇದಿಕ್ ಪ್ರಾಡಕ್ಟ್ಸು, ನಮ್ಮ ಬಾಡಿನೂ ಸ್ವಲ್ಪ ಹೀಟ್ ಆದಾಗ ಓಕೆ, ಸೊ ಏನು ಮಾಡೋಕ್ಕಾಗಲ್ಲ, ಲಾವಂಚದ ನೀರು ಕುಡಿತೀವಿ. ನೋಡಿ, ನೀಟಾಗಿ ಇಲ್ಲೆಲ್ಲ ಅಪ್ಲೈ ಮಾಡಿಕೊಂಡು, ಈಗಾಗಲೇ ನೋಡಿ ನಾವು ಒಬ್ಬರೇ ಮಾಡ್ತಿರೋದ್ರಿಂದ ಒಂದು ಮಗ್ಗು ನೀರು ಇಟ್ಕೊಂಬಿಡಿ ಪಕ್ಕದಲ್ಲಿ, ಯಾರ ಹೆಲ್ಪು ಬೇಕಾಗಲ್ಲ ನಿಮಗೆ, ನೀವು ಇಂಡಿಪೆಂಡೆಂಟಾಗಿ ನೀವು ಮಾಡ್ಬೋದು. ಓಕೆ, ಮತ್ತು ಇನ್ನೊಂದು ಕಾಲು ಇಡ್ತಾಯಿದ್ದೀನಿ. ಎರಡಕ್ಕೂ ಸೈಮಲ್ಟೇನಿಯಸ್ಸಾಗಿ ನಾವೇ ಮಾಡ್ಕೊಳ್ಬೋದು, ಯಾರ ಹೆಲ್ಪ್ ಇಲ್ಲದೆ. ಒಂದು ಈ ಥರ ಒಂದು ಮ್ಯಾಟ್ ಹಾಕ್ಕೊಂಬಿಡಿ, ವೇಸ್ಟ್ ಮ್ಯಾಟ್, ಆಮೇಲೆ ವಾಶ್ ಮಾಡ್ಬೋದು ನೀವು. ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ. ಸೋಡಾ ಹಾಕಿದ್ದೀನಿ, ಪೇಸ್ಟ್ ಇದೆ, ಶ್ಯಾಂಪೂ ಇದೆ. ಯಾಕೆ ಅಂತ ನಾನು ಹೇಳ್ತೀನಿ ನಿಮಗೆ. ಹಿಮ ಇದು ಮೂರು ಏನು ಮಾಡುತ್ತೆ ಅಂತ. ಎಸ್, ಅದು ಮೂರು ಏನು ಮಾಡುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಿಮ್ಮ ಜೊತೆ ಶೂಟ್ ಮಾಡಬೇಕು ಅಂತ ನಾನು ಈ ಥರ ಮಾಡ್ತಾ ಇರೋದಿಲ್ಲ. ನಾವು ಒಬ್ಬರೊಬ್ಬರೇ ಮಾಡಿಕೊಂಡ್ರೆ ಅಚ್ಚುಕಟ್ಟಾಗಿ ಮಾಡ್ಕೊಳ್ಬೋದು.
ಓಕೆ, ಇದನ್ನು ತಿಕ್ಕಬೇಕಾ, ಬ್ರಷ್ ಬೇಕಾ, ಏನು ಬೇಡ. ಅದಕ್ಕೂ ನಾನು ನಿಮಗೆ ರೆಮಿಡಿ ಹೇಳ್ಕೊಟ್ಟಿದ್ದೀನಿ ಏನು ಮಾಡಬೇಕು ಅಂತ. ನೋಡಿ, ಅಚ್ಚುಕಟ್ಟಾಗಿ ಅಷ್ಟು ತೊಗೊಂಬಿಡಿ, ಇನ್ನೂ ಇದೆ ಆಯಿತಾ. ಕಂಪ್ಲೀಟಾಗಿ ತೊಗೊಳ್ಳಿ, ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಹ್ಞೂ ಪೇಸ್ಟ್ ಹಾಕಿರೋದ್ರಿಂದ ಡ್ರೈ ಆಗುತ್ತೆ ಬೇಗ. ಸೋಡಾ ಹಾಕಿರೋದ್ರಿಂದ ಕೊಳೆ ಬಿಟ್ಕೊಂಬರುತ್ತೆ. ಶ್ಯಾಂಪು ಹಾಕಿರೋದ್ರಿಂದ ನಮಗೆ ಎಫೆಕ್ಟ್. ನಾನೇನಂದೆ, ಎರಡು ಸ್ಲೈಸ್ ಇದು ಇಟ್ಕೊಳ್ಳಿ ಅಂದೆ ಅಲ್ವಾ. ಸೊ ಇದರಲ್ಲಿ ಉಜ್ತಾ ಬನ್ನಿ. ಸೊ ಸ್ವಲ್ಪ ದೂರ ಇಟ್ಕೊಳ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಕ್ರ್ಯಾಕ್ ಇದೆಯೋ ಅಲ್ಲೆಲ್ಲ ಒಂದೇ ಅಪ್ಲಿಕೇಶನಲ್ಲಿ ನಾನು ನನ್ನ ಕಾಲು ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ ಸ್ಟಾರ್ಟಿಂಗು, ಆಮೇಲೆ ಈಗಲೂ ನೀವೇ ನೋಡಿ ಎಲ್ಲೆಲ್ಲಿ ಕ್ರ್ಯಾಕ್ ಇದೆಯೋ. ಒಂಚೂರು ಉರಿಯಲ್ಲ ನೋಡಿ, ಒಂಚೂರು ಉರಿಯಲ್ಲ. ಅಯ್ಯೋ ಕ್ರ್ಯಾಕ್ ಇದೆಯಪ್ಪ, ಸೋಡಾ ಹಾಕಿದ ತಕ್ಷಣ ಇದಾಗತ್ತೆ, ಡೆಫಿನೆಟಾಗಿಲ್ಲ. ನಾನು ಇದಕ್ಕೆ ಹೇಳಿದ್ದು ಒಂದು ಮ್ಯಾಟ್ ಹಾಕ್ಕೊಳ್ಳಿ ಅಂತ. ನೋಡಿ ಕೊಳೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ ಗೊತ್ತಾ. ನಾನು ನಿಮ್ಗೆ ಈಗ ವಾಶ್ ಮಾಡಿ ತೋರಿಸ್ತೀನಿ. ಗಿಮಿಕ್ಕು ಟ್ರಿಕ್ಕು ಏನೂ ಇಲ್ಲ. ನನ್ನ ಕಾಲು ಸ್ಟಾರ್ಟಿಂಗ್ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಎಲ್ಲೆಲ್ಲಿ ಕ್ರ್ಯಾಕ್ಸ್ ಇದೆಯೋ ನೋಡಿ, ನಿಮ್ಗೆ ಕಾಣ್ತಿದೆಯೋ ಅನ್ನೋ ಗೊತ್ತಿಲ್ಲ. ನಾನು ಎಷ್ಟಾಗುತ್ತೋ ಅಷ್ಟು ಝೂಮ್ ಮಾಡಿದ್ದೀನಿ ನೋಡಿ. ಇನ್ನೊಂದು ಪೀಸ್ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಓಕೆ, ಅದರಲ್ಲೂ ಸ್ವಲ್ಪ ಚೆನ್ನಾಗಿ ಒಂಚೂರು ಬರ್ನಿಂಗ್ ಸೆನ್ಸೇಷನ್ ಇರಲ್ಲ ನಿಮಗೆ, ಅದನ್ನು ನಾನು ತೌಸಂಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ನೋಡಿ. ಈ ಥರ ಕ್ರ್ಯಾಕ್ಸ್ ಆಗಿರುತ್ತಲ್ಲ, ಇಲ್ಲೆಲ್ಲ ಈ ಥರ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಉಜ್ತಾ ಇದ್ದೀನಿ ಈ ಥರ. ಈಗ ನೋಡಿ, ಒಂದು ಮಗ್ ನೀರಿದೆ ಅಂದಲ್ಲ, ಕೈ ವಾಶ್ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಅವಾಗ್ಲಕ್ಕೂ ಇವಾಗ್ಲಕ್ಕೂ ಕಾಲು ಡಿಫ್ರೆನ್ಸ್ ನೋಡಿ. ಸತತವಾಗಿ ಎರಡು ದಿನ ಮಾಡೋದ್ರಿಂದ ನಿಮಗೆ ವ್ಯಾಸ್ಲೈನ ನಾನೇ ಹೇಳ್ತೀನಿ, ವ್ಯಾಸ್ಲೈನ್ ಹಚ್ಚಿ ನಾನೇ ಹೇಳ್ತಾ ಇದ್ದೀನಿ. ವ್ಯಾಸ್ಲೈನು ಅಷ್ಟೇ ನಿಮಗೆ ಅದು ಏನಂತೀವಿ, ಆ ಬಿರುಕೆಲ್ಲ ಮುಚ್ಚಲ್ಲ, ವ್ಯಾಸ್ಲೈನು ಬಿರುಕೆಲ್ಲ ಮುಚ್ಚಲ್ಲ. ಓಕೆ, ಸೊ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿಬಿಟ್ಟು ಅದಕ್ಕೆ ಹೇಳಿದೆ ಒಂದು ಮ್ಯಾಟ್ ಹಾಕ್ಕೊಳ್ಳಿ ಅಂತ. ಓಕೆ, ಒಬ್ರೊಬ್ಬರೇ ಮಾಡ್ಕೊಳ್ಬೋದು, ಯಾರ ಹೆಲ್ಪು ಬೇಡ, ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಓಕೆ, ಆಮೇಲೆ ಇದೆಲ್ಲ ವಾಶ್ ಮಾಡ್ಬೋದು ನೋಡಿ. ಫಸ್ಟು ಕೊಳೆ ಎಲ್ಲ ತೆಗೆದುಬಿಟ್ವಿ ಅಲ್ವಾ. ಈಗ ನೋಡಿ, ಈಗ ಒಂದು ಹ್ಯಾಂಡ್ ಟವಲ್ ತೊಗೊಳ್ತೀನಿ. ಇದೆಲ್ಲ ಸ್ವಲ್ಪ ದೂರ ಇಟ್ಕೊಳ್ತೀನಿ, ಇದೆಲ್ಲ ಬೇಡ ನನಗೆ ಈಗ ಸದ್ಯಕ್ಕೆ. ಸೊ ಈಗ ಒಂದು ಅದ್ಭುತವಾದ ಪ್ಯಾಕ್ ಹಾಕ್ತೀನಿ ಇದಕ್ಕೆ. ಪ್ಯಾಕ್ ಜೊತೆ ಏನು ಮಾಡಬೇಕಂತಲೂ ನಾನು ಹೇಳ್ತೀನಿ. ನೋಡಿ ಎಷ್ಟು ಕೊಳೆ ಬಂದಿದೆ ನೋಡಿ, ಅವಾಗ್ಲಕ್ಕೂ ಇವಾಗ್ಲಕ್ಕೂ ಕಾಲು ನೋಡ್ತಿದ್ದೀರಲ್ಲ ನೀವು. ಸೊ ಈಗ ಒಂದು ಪ್ಯಾಕ್ ಹಾಕಬೇಕು ಇದಕ್ಕೆ. ಯಾವ ಪ್ಯಾಕ್ ಅಂತ ಹೇಳ್ತೀನಿ. ನಾವು ಇದು ಮಾಡ್ಕೊಂಡಿದ್ವಲ್ಲ ಈರುಳ್ಳಿದು, ಹಾಂ ನೋಡಿ, ಇದನ್ನೆಲ್ಲ ಈ ಪ್ಯಾಕ್ಗೆ ತುಂಬಿಸ್ಕೊಳ್ಬೇಕು. ಈ ಥರ ಒಂದು ಎರಡು ನಿಮಿಷ ಮಸಾಜ್ ಮಾಡಿದ್ರೂ ಪರವಾಗಿಲ್ಲ. ಟೂ ಟು ತ್ರೀ ಮಿನಿಟ್ಸಲ್ಲಿ ಸಲ್ಫರ್ ಕಂಟೆಂಟ್ ಯಥೇಚ್ಛವಾಗಿದೆ ಈರುಳ್ಳಿಲಿ. ಸೊ ಈ ಕ್ರ್ಯಾಕ್ ಏನೇನಿದೆಯೋ ಅದಕ್ಕೆಲ್ಲ ರಾಮಬಾಣ ಅದು, ಆಯಿತಾ? ನೋಡಿ, ಈ ಥರ ಹಾಕಿ ಹಾಕಿ ಈ ಥರ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡಿ. ನಿಮ್ಗೆ ಎಲ್ಲೆಲ್ಲಿ ಕ್ರ್ಯಾಕ್ಸ್ ಇದೆಯೋ, ನನಗಿಲ್ಲಿ ಇಮ್ಮಡಿ ಆಯಿತಾ, ಅಲ್ಲೆಲ್ಲ, ಮತ್ತು ಇಲ್ಲಿ ಸ್ವಲ್ಪ ಈರುಳ್ಳಿ ಸ್ಮೆಲ್ ಇರುತ್ತೆ. ಇದಾದಮೇಲೆ ಒಂದು ಪ್ರೊಸೀಜರ್ ಇದೆ. ಇದಕ್ಕೆ ಮುಂಚೆ ನೀವು ಗೀಸರ್ ಆನ್ ಮಾಡ್ಕೊಂಬಿಡಿ. ಒಂದು ಅರ್ಧ ಬಕೆಟು ಬಿಸಿ ನೀರು ಬಿಟ್ಬಿಡಿ. ಅಂದರೆ ನಿಮ್ಮ ಕಾಲ್ಗೆ ಎಷ್ಟು ತಾಗಬೇಕೋ ಅಷ್ಟು ಬಿಸಿ ನೀರು ಬಿಟ್ಟು ಬಂದ್ಬಿಡಿ, ಓಕೆನಾ? ಒಂದು ಫೈವ್ ಮಿನಿಟ್ಸ್ ಈ ಥರ ಇರ್ತೀನಿ. ಒಂದು ಫೈವ್ ಮಿನಿಟ್ಸ್ ಈ ಥರ ಇರ್ತೀನಿ, ಆಯಿತಾ? ಅದಾದಮೇಲೆ ನಾನು ಬಿಸಿನೀರಲ್ಲಿ ಕಾಲಿಟ್ಕೊಳ್ತೀನಿ. ಓಕೆ ನೋಡಿ, ಸ್ವಲ್ಪ ಬಿಸಿನೀರಲ್ಲಿ ನಾನು ಕಾಲಿಟ್ಕೊಳ್ತಾ ಇದ್ದೀನಿ. ಟೂ ಟು ತ್ರೀ ಮಿನಿಟ್ಸ್. ಸ್ಟಾರ್ಟಿಂಗಲ್ಲಿ ನಾನು ಕಾಲು ತೋರಿಸಿದ್ದೀನಿ ನಿಮಗೆ ಅಲ್ವಾ, ಎಷ್ಟು ಕ್ರ್ಯಾಕ್ಸ್ ಇತ್ತು ಅಂತ. ಈಗ ಒಂದು ಟೂ ಟು ತ್ರೀ ಮಿನಿಟ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Just two to three minutes. ಅದನ್ನು ಸ್ವಲ್ಪ ಹೀಲ್ ಆಗಲಿ, ನಾವು ಹಾಕಿದ ಅರಿಶಿನ, ಸೋಡಾ. ಓಕೆ, ನನ್ನ ಕಾಲು ಸ್ಟಾರ್ಟಿಂಗ್ ಯಾವ ರೀತಿ ಇತ್ತು, ಏನೂ ಗಿಮ್ಮಿಕ್ಕಿಲ್ಲ, ಇದಿಲ್ಲ. ಸೊ ನೋಡಿ, ಆ ನಿಂಬೆಹಣ್ಣಿಂದ ನಾನು ಉಜ್ಜಿರೋದು. ಸೊ ನನಗೆ ಆಲ್ಮೋಸ್ಟ್ ಒಂದೇ ಸಲ ನೈಂಟಿ ಪರ್ಸೆಂಟಷ್ಟು ರಿಸಲ್ಟ್ ಸಿಕ್ಕಿದೆ. ಮತ್ತೊಂದು ಕಾಲ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೋಡಿ ಹೆಂಗಿತ್ತು ನನ್ನ ಕಾಲು ಸ್ಟಾರ್ಟಿಂಗು, ಈಗ ನೋಡಿ ನನಗೆ ಆಶ್ಚರ್ಯ, ಈ ಮಟ್ಟಕ್ಕೆ ರಿಸಲ್ಟ್ ಬಂದಿದೆಯಾ ಅಂತ.
ನನ್ನ ಕಾಲು ಇವಾಗ ನೋಡಿ, ಆಫ್ಟರ್ ಟ್ರೀಟ್ಮೆಂಟ್ ಝೂಮ್ ಮಾಡಿ ತೋರಿಸಿ ನೋಡಿ ಯಾವ ರೀತಿ ಇದೆ ಅಂತ. ಅವಾಗ್ಲಿಕ್ಕೂ ಇವಾಗ್ಲಕ್ಕೂ ಅದು ಈ ಕಾಲು, ಅದು ಇದು ಹಳೇ ಕಾಲದ ರೆಮಿಡಿ. ಸೊ ಅವಾಗ್ಲಿಕ್ಕೂ ಇವಾಗಲೂ ನೈಂಟಿ ಪರ್ಸೆಂಟ್ ರಿಸಲ್ಟ್ ಡೆಫಿನೆಟ್ ಆಗಿದೆ. ಓಕೆನಾ? ನೋಡಿದ್ರಲ್ಲ, ಬರೀ ಮುಖ ಒಂದೇ ಅಲ್ಲ ಅಂತ, ನಮ್ಮ ಬಾಡೀಲಿ ಪ್ರತಿಯೊಂದು ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಎಲ್ಲನೂ ನಮಗೆ ಮುಖ್ಯ. ಆ ನಿಟ್ಟಿನಲ್ಲಿ ನನಗೂ ಅಷ್ಟೇ ಕ್ರ್ಯಾಕ್ಡ್ ಹೀಲ್ಸ್ ಅಂದು ಒಂದು ಕಾಮನ್ ಪ್ರಾಬ್ಲಮ್ ಆಗೋಗಿತ್ತು. ಸೊ ಈ ಅದ್ಭುತವಾದ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಹೇಮಾ ನಾಗರಾಜ್ ರೆಮಿಡೀಸ್ ನಿಮ್ಗೆ ಇಷ್ಟ ಆದಲ್ಲಿ, ಹೇಮಂತ್ ಸೋಪ್ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಇನ್ನೂ ಸುಮಾರು ಜನದ್ದು ಫೀಡ್ಬ್ಯಾಕ್ ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಬರಲ್ಲ.